ಸ್ಟಾರ್ಟಿಂಗಲ್ಲೇ ನಾವು ವಿಲ್ಟ್ ಬಂದಿತ್ತು ಈ ತೋಟದಲ್ಲಿ. ಇದಕ್ಕೆ ನಾವು ವೈರಿಗನ್ನ ನಾವು ರೆಫರ್ ಮಾಡ್ಬಿಟ್ಟು ಈ ವೈರಿಗನ್ನ ಇದಕ್ಕೆ ಸಾಯಿಲ್ ಅಪ್ಲಿಕೇಶನ್ ಮಾಡಿಸಿದ್ವಿ. ಸೊ ವೈರಿಗನ್ ಕೊಟ್ಟಾದ್ಮೇಲೆ ಈ ಒಂದು ತೋಟದಲ್ಲಿ ಮತ್ತೆ ಮುಂದಕ್ಕೆ ವಿಲ್ಟು ಸ್ಪ್ರೆಡ್ ಆಗಿಲ್ಲ.
ಎರಡು ತಿಂಗಳು ಮೊಗ್ಗಕ್ಕೆ ಸ್ಟಾರ್ಟ್ ಆದಾಗ ಸ್ಟಾರ್ಟ್ ಆಯ್ತು ಅದು.
ಹ್ಞೂ
ಆಮೇಲೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನೀವು ಇದ್ರ ಪ್ರಕಾರವಾಗಿ ಅಂತ ಹೇಳಿದ್ಮೇಲೆ ನಾನು ವೈರಿಗಾನು ಕಾಲು ಲೀಟ್ರ್ ಎಕರೆಗೆ ಪರ್ ಕಾಲು ಲೀಟ್ರ್ ಬಿಡಿ ಡ್ರಿಪ್ಪಲ್ ಅಂತ ಹೇಳಿದ್ರಲ್ಲ ಅದು ತಂದು ಬಿಟ್ಟ ಮೇಲೆ ಅದು ಬಿಡಕ್ ಮುಂಚೆ ಹೋಗ್ತಾ ಇತ್ತು ಒಂದು ವಾರ ಆದಮೇಲೆ ಎಷ್ಟು ಬಂದಿದೆ ಅಷ್ಟಕ್ಕೆ ನಿಂತು ಆಮೇಲೆ ಒಂದೇ ಒಂದು ಗಿಡ ಮುಂದಕ್ಕೆ ಒಂದೇ ಒಂದು ರೆಂಬೆಗೆ ಕೂಡ ಸ್ಟೆಚ್ ಆಗಿಲ್ಲ.
ಹ್ಞೂ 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 ಮುಂದಕ್ಕೆ ಸ್ಪ್ರೆಡ್ ಆಗಿಲ್ಲ. ಇವಾಗ
ಒಂದು ನ- ಹೊಸಕೋಟೆ ತಾಲೂಕು ಇಟ್ಸಂದ್ರ ಗ್ರಾಮ, ನಂದಗುಡಿ ಹೋಬಳಿ ಇಟ್ಸಂದ್ರ ಗ್ರಾಮ, ಮಂಜುನಾಥ್ ನಮ್ಮ ಹೆಸರು.
ನಿಮ್ಮ ಹೆಸರು
ನಮ್ಮ ಇದರಲ್ಲಿ ಭೂಮಿ ಪೂರ್ತಿ ಇಲ್ಟು ಬರ್ತಾ ಇತ್ತು ಟೊಮೊಟೊ ವರ್ಷ ಉಣಿ ಉಣಿ ಬೇಜಾರಾಗ್ಬಿಟ್ಟಿತ್ತು.
ಹ್ಞೂ
ಈ ಸರಿ ಉಣಿದಾಗ ಫಸ್ಟ್ ಎತ್ಕೊಂಡೇ ಯಾರೋ ಹೇಳಿದ್ರು ವೈರಿಗಾನು ಬಿಟ್ಟರೆ ಇಟ್ಟು ಕಮ್ಮಿ ಆಯ್ತು. ಫಸ್ಟ್ ಉಣಿ ಹದಿನೈದು ದಿವಸ ಬಿಟ್ಟೆ, ಆಮೇಲೆ ಸ್ವಲ್ಪ ಕಂಟ್ರೋಲ್ ಕಾಣಿಸ್ತು. ತಿರುಗಿ ಇನ್ನೊಂದು ಸರಿ ತಂದು ಹದಿನೈದು ದಿವಸ ತಿರುಗಿ ಇನ್ನೂ ಒಂದು ಬಿಟ್ಟಿದ್ದೀನಿ.
ಅಂದರೆ ನೀವು ವಿಲ್ಟ್ ಬಂದಮೇಲೆ ಬಿಟ್ಟಿರೋದು?
ಬಿಟ್ಟರೆ ಸರ್, ಅದು ಗೊತ್ತಾ ಕಾಣಿಸ್ತಾನೆ ಬಿಟ್ಟಿದ್ದೀನಿ ಅದು ಕಂಟ್ರೋಲ್ ಆಗಿದೆ, ಅಲ್ಲಿಂದ ಅಲ್ಲಿ ಕಂಟ್ರೋಲ್ ಆಗಿ ಬೆಳೆ ಚೆನ್ನಾಗಿದೆ, ಗಿಡ ಮಾತ್ರ ಗ್ರೋತ್ ಆಗಿ ಚೆನ್ನಾಗಿ ಬಂದಿದೆ.
ಹ್ಞೂ
ಫಸ್ಲು ವಿಲ್ಟ್ ಕಂಟ್ರೋಲ್ ಆಗಿದೆ.
ವಿಲ್ಟ್ ಕಂಟ್ರೋಲ್ ಅಲ್ಲಿಂದ ಮುಂದಕ್ಕೆ ಸ್ಪ್ರೆಡ್ ಆಗಿಲ್ಲ.
ಕಂಟ್ರೋಲ್ ಆ ಸ್ಪ್ರೆಡ್ ಆಗಿಲ್ಲ, ಆರಾಮಾಗಿ ಮಾಡ್ಬೋದು ಸರ್.
ಸರ್ ನಮ್ಮ ಹೆಸರು ಪ್ರಜ್ವಲ್ ಅಂತ, ಕೊಪ್ಕಾಟ್ನಳ್ಳಿ, ಗುಡಿಬಂಡೆ ತಾಲೂಕು.
ಸರ್, ಈ ತೋಟದಲ್ಲಿ ನೀವು ವಿಲ್ಟನ್ನ ಯಾವ ರೀತಿ ಅಂತ ಹತೋಟಿ ಮಾಡ್ಕೊಂಡಿದ್ದೀರಾ ನಿಮ್ಮ ಹೂವಿನ ತೋಟದಲ್ಲಿ?
ಸರ್, ವಿಲ್ಟ್ ಅನ್ನೋದು ನಾವು ಈಗ ವೈರಿಗನ್ ಬಿಟ್ಟ ಮೇಲೆ ವಿಲ್ಟ್ ಅನ್ನೋ ಸಮಸ್ಯೆ ನಮಗೆ ಹತೋಟಿಗೆ ಬಂದಿದೆ ಸರ್. ನಾವು ಟೆ ಹತ್ತರಿಂದ ಹದಿನೈದು ದಿನಕ್ಕೆ ಒನ್ ಟೈಮು ವೈರಿಗನ್ ಬಿಟ್ಕೊಂಡಿದ್ದೀವಿ ಸರ್. ವಿಟ್ ವಿಲ್ಟ್ ಅನ್ನೋದು ಆಲ್ಮೋಸ್ಟ್ ಅಲ್ಲಿ ನಮ್ದ್ರಲ್ಲಿ ತೋಟದಾಗೆ ನಮ್ಮ ಚಾಮಂತಿ ಗಿಡದಾಗೆ ಆಲ್ಮೋಸ್ಟ್ ಅಲ್ಲೆಲ್ಲ ಕಂಟ್ರೋಲ್ ಬಂದಿದೆ ಸರ್. ವಿಲ್ಟ್ ಅನ್ನೋ ಸಮಸ್ಯೆ ಹೋಗಿದೆ ಸರ್. ಮೊದಲು ಕೆಮಿಕಲ್ ಬಿಡೋಕೆ ಮುಂಚೆ ವಿಲ್ಟ್ ಇತ್ತು, ಈ ವೈರಿಗನ್ ಬಿಟ್ಟ ಮೇಲೆ ನಮಗೆ ವಿಲ್ಟ್ ಸಮಸ್ಯೆ ಹೋಗಿದೆ ಸರ್. ತೋಟ ಚೆನ್ನಾಗಿ ಹತೋಟಿಗೆ ಬಂದಿದೆ ಸರ್, ಒಳ್ಳೆ ರಿಸಲ್ಟು ಬರ್ತಿದೆ ಸರ್.
ಸರ್, ಈ ಒಂದು ತೋಟದಲ್ಲಿ ನೀವು ವಿಲ್ಟು ಯಾವ ರೀತಿ ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ ಈ ಟೊಮೊಟೊ ತೋಟದಲ್ಲಿ?
ಸೊ ಇದೇ ತೋಟದಲ್ಲಿ ಹೋದ ವರ್ಷ ತುಂಬ ವಿಲ್ಟ್ ಪ್ರಾಬ್ಲಮ್ ಇತ್ತು. ಅದಕ್ಕೆ ಏನು ಮಾಡೋದು ಗೊತ್ತಾಗಿ ಈ ವರ್ಷ ಸುಮಾರು ಯೂಟ್ಯೂಬಲ್ಲಿ ಚೆಕ್ ಮಾಡಿದೆ, ಈ ವೈದಿಕ ಅನ್ನೋ ಪ್ರಾಡಕ್ಟು ಕೆಲವು ವಿಡಿಯೋಸ್ ಕಾಣಿಸಿದ್ದು. ತುಂಬ ಜನ ರೈತರು ಇದನ್ನು ಬಳಸಿ ಒಳ್ಳೆ ರಿಸಲ್ಟ್ ಬಂದಿದ್ದಂಥ ವಿಡಿಯೋಸ್ ತುಂಬ ವಿಡಿಯೋಸ್ ಕಾಣಿಸಿದ್ವು. ಅದಕ್ಕೆ ತಾವು ತರಿಸ್ಕೊಂಡು ಬೆಡ್ಡಿಂಗಿಂದ ಸ್ಟಾರ್ಟಿಂಗ್ ಕೊಟ್ಟಿದ್ದೀನಿ. ಬೆಡ್ಡಿ ಕೊಟ್ಟು ಸ್ಟಾರ್ಟಿಂಗ್ ಬೆಡ್ಡಿ ಕೊಟ್ಟಿದ್ದೆ, ಮತ್ತು ಒಂದು ವಾರಕ್ಕೆ ಒಂದ್ಸರಿ, ವಾರಕ್ಕೆ ಒಂದ್ಸರಿ ಮತ್ತು ಹತ್ತು ದಿನಕ್ಕೆ ಒಂದ್ಸರಿ ಸ್ಟಾರ್ಟಿಂಗ್ ಹೋಗ್ತಾ ಮುಂದೆ ಹೋಗ್ತಾ ಹತ್ತು ದಿನಕ್ಕೆ ಒಂದ್ಸರಿ ಕೊಟ್ಕೊಂಡು ಕಂಟಿನ್ಯೂ ಮಾಡಿದ್ದೀನಿ. ನಾನು ವಿಲ್ಟ್ ಟೊಮಾಟೊ ವಿಲ್ಟ್ ಸಮಸ್ಯೆ ಬಂದಿಲ್ಲ ಸರ್. ದಯವಿಟ್ಟು ಎಲ್ಲ ರೈತರು ಈ ವೈದಿಕನ ಬಳಸಿ ವಿಲ್ಟ್ ಸಮಸ್ಯೆ ಕಂಟ್ರೋಲ್ ಮಾಡುತ್ತೆ. ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ ನನಗಂತೂ.
ಸರ್, ನಮ್ಮ ಹೆಸರು ಕೆಂಪೇಗೌಡ ಅಂತೇಳಿ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಈ ತೋಟದಲ್ಲಿ ನೀವು ವಿಲ್ಟನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ ಸರ್ ಈ ತೋಟದಲ್ಲಿ?
ಸರ್, ಮುಂಚೆ ವಿಲ್ಟಿತ್ತು ಆಮೇಲೆ ಹಿಂಗೆ ವಿಡಿಯೋ ನೋಡಿಕೊಂಡು ನಮ್ಗೆ ಬೇಕಾದವ್ರ ಹತ್ರ ವಿಚಾರಿಸ್ಕೊಂಡು ಈ ವೈರಿಗಾನ್ ಅಂತ ಪ್ರಾಡಕ್ಟು ಹೇಳಿದರು. ಅದನ್ನು ಬಳಸಿದ ಮೇಲೆ ವಿಲ್ಟು ಪ್ರಾಬ್ಲಮ್ ಇಲ್ದಿರ ಆಗೈತೆ ಎಲ್ಲ.
ಸೊ ಈಗ ಬೇರೆ ರೈತರು ಇದನ್ನು ಬಳಸ್ಕೋಬೋದಾ ಸರ್ ವಿಲ್ಟ್ ಸಮಸ್ಯೆ ತುಂಬ ಜನ ಇವಾಗ ಒಂದು
ಹಾಂ ಬಳಸ್ಬೋದು ಸರ್. ಹಾಂ ವಿಲ್ಟ್ ಸಮಸ್ಯೆ ಇರೋರೆಲ್ಲ ಬಳಸ್ಬೋದು ಸರ್ ಟೊಮೊಟೊಗೂ ಬಳಸ್ಬೋದು ಸರ್ ಇದು ವಿಲ್ಟ್ಗೆ.
ಅದೇ ಯಾವುದೇ ಬೆಳೆಯಲ್ಲಿದ್ದರೂ ವಿಲ್ಟು
ಯಾವ ಹಾಂ ಯಾವುದೇ ಬೆಳೆಯಲ್ಲಿ ಇದ್ದರೂ ಬಳಸ್ಬೋದು. ನಾವು ಟೊಮೊಟೊಗೂ ಬಳಸಿದ್ದೀವಿ.
ಸರ್ ಈ ಭೂಮಿಯಲ್ಲಿ ಆ, ನೀವು ಈ ತೋಟದಲ್ಲಿ ಟೊಮೊಟೊ ತೋಟದಲ್ಲಿ ನೀವು ವಿಲ್ಟನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ ಸರ್
ಸರ್, ಮುಂಚೆ ಎಲ್ಲ ಇದು ವಿಲ್ಟ್ ಭೂಮಿ ಸರ್. ಇದರಲ್ಲಿ ವಿಲ್ಟು ಟೊಮೊಟೊ ಗಿಡ ಗಿಡ ಹೋಗ್ತಾ ಇದ್ವು. ಮುಂಚೆ ಎಲ್ಲ ರಾಸಾಯನಿಕ ಎಲ್ಲ ಬಿಟ್ಟಿದ್ದೀರಿ, ಆದರೂ ಹತೋಟಿ ಮಾಡೋಕ್ಕಾಗಿಲ್ಲ. ವೈರಿಗ ನಮ್ಮ ಪ್ರಾಡಕ್ಟ್ ಬಿಟ್ಕೊಂಡು ಬಿಟ್ಕೊಂಡು ವಿಲ್ಟ್ಗೆಲ್ಲ ಸಮಸ್ಯೆ ಕರೆಕ್ಟಾಗಿದೆ. ಆಮೇಲೆ ಬಿಂಗಿ ವೈರಸ್ ಇಲ್ಲ, ಯಾವುದೇ ರೋಗ ಏನೂ ಇಲ್ಲ.
ನೀವು ರೆಗ್ಯುಲರಾಗಿ ಕೊಟ್ಟಿದ್ದೀರಾ ಸರ್ ವೈರಿಗನ್?
ಸರ್ ರೆಗ್ಯುಲರಾಗಿ ಐವತ್ತಾರು ದಿವಸ ಆಗಿದೆ ಏಳು ಸತಿ ಕೊಟ್ಟಿದ್ದೀರಿ ಸರ್ ಇದನ್ನು ಪಕ್ಕ ಕಂಟ್ರೋಲ್ ಮಾಡಿದೆ ಎಲ್ಲ ರೈತರು ಬಳಸ್ಕೊಬೋದು ಇಲ್ಲಿವರೆಗೂ ಯಾವುದೇ ರಾಸಾಯನಿಕವನ್ನು ಕೊಟ್ಟಿಲ್ಲ ಬರೀ ವೈರಿಗನ್ ಕೊಟ್ಟು ಈ ಥರ ಕಂಟ್ರೋಲ್ ಮಾಡಿದ್ದೀರಿ ವಿಲ್ಟು ಸಮಸ್ಯೆನ.
ವೈರಿಗನ್ನ ಹೂವಿನ ಬೆಳೆಗಾರರು ಯಾಕೆ ಬಳಸ್ಕೋಬೇಕು ಸರ್ ನಿಮ್ಮ ಪ್ರಕಾರ?
ಸರ್, ವಿಲ್ಟ್ ಪ್ರಾಬ್ಲಮ್ ಸರ್.
ಹ್ಞೂ ಹ್ಞೂ ಓಕೆ
ಹಿಂದಿನ ವರ್ಷ ಕಮ್ಮಿ ಪರ್ಸೆಂಟ್ ವಿಲ್ಟ್ ಇತ್ತು ಈ ವರ್ಷ ಜಾಸ್ತಿ ವಿಲ್ಟ್ ಆಗಿಬಿಟ್ಟೈತೆ ಸರ್. ಎಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಆಗ್ಬಿಟ್ಟೈತೆ ಸರ್ ವಿಲ್ಟು ಈ ರಾಸಾಯನಿಕ ಜಾಸ್ತಿ ಬಳಸೋದ್ರಿಂದ ವಿಲ್ಟ್ ಜಾಸ್ತಿ ಆಗ್ತೈತೆ ಹೊರತು ಕಮ್ಮಿ ಆಗ್ತಾ ಇಲ್ಲ.
ಓಕೆ ಹ್ಞೂ ಹ್ಞೂ ಓಕೆ.
ಅದಕ್ಕೋಸ್ಕರ ಕಮ್ಮಿ ಬಜೆಟಲ್ಲಿ ವೈರಿಗಾನ್ ಬಳಸ್ಕೊತ ಇದ್ರೆ ವಿಲ್ಟು ಕಂಟ್ರೋಲ್ ಆಗುತ್ತೆ ಮತ್ತು ಗ್ರೋತು ಬರುತ್ತೆ, ಹೂವು ಕ್ವಾಂಟಿಟಿನೂ ಚೆನ್ನಾಗಿ ಬರುತ್ತೆ, ಈಲ್ಡು ಚೆನ್ನಾಗಿ ಬರುತ್ತೆ ಇರುವಂಥ ಭೂಮಿ ಆ, ಭೂಮಿಗಳಿಗೆ ಎಲ್ಲ ಭೂಮಿಗೂ ಬಿಡ್ಕೋಬೋದು ಸರ್.
ಹ್ಞೂ ಹ್ಞೂ ಗಳು
ಹೂವು ಆಗಿರ್ಬೋದು ಟೊಮೊಟೊ ಆಗಿರ್ಬೋದು ಎಲ್ಲದಕ್ಕೂ ಬಿಡ್ಕೋಬೋದು ಸರ್.
ಕಂಟ್ರೋಲ್ ಬರುತ್ತೆ.
ಕಂಟ್ರೋಲ್ ಬರುತ್ತೆ ಸರ್ ವಿಲ್ಟ್.
ವಿಲ್ಟ್ಗೆ ವಿಲ್ಟ್ ಸಮಸ್ಯೆ ಇರೋರ್ಗೆ ವೈರಿಗಾನು ಬಿಡೋದ್ರಿಂದ, ಸಾಯಿಲ್ಗೆ ಬಿಡೋದ್ರಿಂದ ಕೆಲಸ ವಿಲ್ಟ್ ಸಮಸ್ಯೆ ಕಂಟ್ರೋಲ್ ಮಾಡ್ಕೋಬೋದಲ್ಲ ಸರ್ ರೈತರು ನೋಡಿ ನಮ್ಮ ರೈತ
ಹಾಂ ಬಿಡ್ಬೋದು ಸರ್, ಧಾರಾಳವಾಗಿ ಸರ್ ಧೈರ್ಯವಾಗಿ ಧೈರ್ಯವಾಗಿ ಧಾರಾಳವಾಗಿ ಮಾಡ್ಬೋದು ಸರ್ ಏನು ಅನುಮಾನನೇ ಇಲ್ಲ ಅದರಲ್ಲಿ. ನನ್ನ
ನೋಡಿ, ಇವಾಗ ಸೆಂಟೆಲ್ಲೋ ಅಲ್ಲಿ ಎಲ್ಲ ಕಡೆ ನೀವು ನೋಡ್ಬೋದು, ಸೆಂಟೆಲ್ಲೋ ಸೆಂಟ್ ವೈಟಲ್ಲಿ ವಿಲ್ಟ್ ಪ್ರಾಬ್ಲಮ್ ಹೆಚ್ಚಾಗಿ ಕಾಡ್ತಾ ಇದೆ ಸೊ ನಮ್ಮ ರೈತರಿಗೆ ಅಂದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲೂ ಇರ್ಬೋದು, ಮಿಡಲ್ ಸ್ಟೇಜಲ್ಲಿ ಬರ್ಬೋದು, ಫೈನಲ್ ಸ್ಟೇಜಲ್ಲೂ ಬರ್ಬೋದು. ನಾವು ವೈಜ್ಞಾನಿಕವಾಗಿ ಕರೆಕ್ಟಾಗಿ ಹೇಳಿದ್ವಿ ಅಂತ ಅನಿಸ್ತಾ ಇದೆ ನಿಮಗೆ? ಹಾಂ ಹ್ಞೂ ಸೊ ಈಗ ನಮ್ಮ ಮಾರ್ಗದರ್ಶನ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಹಾಂ.
ಕರೆಕ್ಟ್ ಆಗಿದೆ ಸರ್. ನೀವು ಹೇಳಿರೋ ಪ್ರಕಾರ, ನಾನು ಮಾಡಿರೋ ಪ್ರಕಾರ ನನ್ನ ರಿಸಲ್ಟ್ ಪಕ್ಕಾ ಬಂದಿದೆ. ವರ್ಕೌಟ್ ಆಗಿದೆ ಸರ್ ಚೆನ್ನಾಗಿ ಆಗಿದೆ ಪರವಾಗಿಲ್ಲ.
ನಮಸ್ತೆ Shri Parisaramma agri solution YouTube ಚಾನೆಲ್ಗೆ ಸ್ವಾಗತ ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.